ಶಿಕ್ಷಕರಿಲ್ಲದ, ಸರಿಯಾಗಿ ಪಠ್ಯ ಪುಸ್ತಕಗಳೇ ಇಲ್ಲದ, ಕಾಲಿಗೆ ಚಪ್ಪಲಿಯೂ ಇಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಓದುವ ನಮ್ಮ ನಗರಗಳಲ್ಲಿ ಬೀದಿ ಗುಡಿಸುವ, ಚರಂಡಿ ಸ್ವಚ್ಛ ಮಾಡುವ ಬಡ ಪೌರ ಕಾರ್ಮಿಕ ಮಕ್ಕಳು, ರಸ್ತೆ ಬದಿಗಳಲ್ಲಿ ಬೂಟ್ ಪಾಲಿಶ್ ಮಾಡುವವರ ಮಕ್ಕಳು ಮತ್ತು ಎಲ್ಲ ಸೌಲಭ್ಯ ಸೌಕರ್ಯಗಳೊಂದಿಗೆ ಮೊಂಟೆಸರಿ, ಸಿಬಿಎಸ್ಇ ಮತ್ತು ಐಸಿಎಸ್ಇ ಶಾಲೆಗಳಲ್ಲಿ ಓದುವ ಮತ್ತು ಐಎಎಸ್, ಐಪಿಎಸ್ ಅಧಿಕಾರಿಗಳು ಮತ್ತು ಮಂತ್ರಿಗಳ ಮಕ್ಕಳು ಕೇವಲ ಅವರೆಲ್ಲ ಜಾತಿ ಒಂದೇ ಎಂಬ ಕಾರಣಕ್ಕಾಗಿ ಮೆಡಿಕಲ್, ಇಂಜಿನಿಯರಿಂಗ್ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ಮತ್ತು ಸರ್ಕಾರಿ ನೌಕರಿ ಪಡೆಯಲು ಒಂದೇ ಕೋಟಾದಡಿಯಲ್ಲಿ ಸ್ಪರ್ಧೆ ಎದುರಿಸಬೇಕು ಎಂಬ ಚಿಂತನೆ ಮತ್ತು ಅಂತಹ ನೀತಿ ಮೂಲತಃ ಅತ್ಯಂತ ಅಮಾನವೀಯ. ಆದ್ರಿಂದ ಪರಿಶಿಷ್ಟ ಜಾತಿಗಳ ನಡುವೆ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರ ಮುಂದಾಗಿರುವ ಈ ಸಂದರ್ಭದಲ್ಲಿ ಅಮಾನವೀಯ ಮೀಸಲಾತಿ ನೀತಿಯನ್ನ ಆಮೂಲಾಗ್ರವಾಗಿ ಪರಿಷ್ಕರಿಸಿ ಅಥವಾ ತಿರಸ್ಕರಿಸಿ ಈ ಶೋಷಿತ ಜಾತಿಗಳಲ್ಲಿರುವ ಅತ್ಯಂತ ದುರ್ಬಲರು, ಅಸಹಾಯಕರು ಆಗಿರುವ ಶ್ರಮಜೀವಿಗಳ ವರ್ಗಗಳಿಗೆ ವಿಶೇಷ ಆದ್ಯತೆ ಮತ್ತು ಸಂರಕ್ಷಣೆ ನೀಡುವ ವಿನೂತನ ಮೀಸಲಾತಿ ನೀತಿಯನ್ನು ರೂಪಿಸಲಾಗಿದೆ ಎಂದು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟದ ಅಧ್ಯಕ್ಷ ಲೋಲಾಕ್ಷ ಹೇಳಿದ್ದಾರೆ.
ಮುಂಡಾರನ, ಮೊಗೇರನ, ಆದಿದ್ರಾವಿಡನ, ಬೈರನ, ಬೊಕ್ಕನ ಎಲ್ಲ ಒಂದು ಒಮ್ಮೆ ಜಾತಿ ಮಾದಿಗನ, ಹೊಲೆಯನ, ಓಲ ಆ ಪಟ್ಟಿಯ ಮೂಜಿನ ನಾವು ದೂರ ತೋಜ ಒಂದೆಟ್ಟು ಒಂಜಿ ವಿಷಯ ಉಂಟ. ನಮ್ಮ ಪ್ರೊಫೆಸರ್ ಐನಾಲ ವೈದ್ಯರು ಮಣಿಪಾಲದ ಮಾಹಿತಿ ಸಂಸ್ಥೆದ ಒಂದೆಟ್ಟು ಒಂಜಿ ಒಂದು ದಾದ ಬಂದ್ಬಿಡ ಹಿಂದೂ ಧರ್ಮನ ಪಾಲಿಸುನ ಕುಲತ್ತಂದೆ, ಅನುಸರಣೆ ಮಲ್ಪುನ ಕುಲತ್ತಂದೆ ಬೇತಕುಲು ಶೆಡ್ಯೂಲ್ಡ್ ಕಾಸ್ಟ್ ಆಯರೆ ಆಪುಜಿ. ಈ ಆದೇಶದ ಮುಂಬೈ ಪ್ರೆಸಿಡೆನ್ಸಿದ ಭಾಗಡಿತ್ತ ಬಾಂಬೆ ಪ್ರೆಸಿಡೆನ್ಸಿ ಪಾಪ ಐಟ್ ನಮ್ಮ ಇತ್ತ ಆ ಉದಟ ಆದೇಶದ 25 ಜಾತಿ ಇತ್ತು. ಆ ಜಾತಿ ನಮ್ಮ ರಾಜ್ಯದ ಜಾತಿ ಉಂಟು. ಒಂದೇ ಬಾಂಬೆ ಪ್ರೆಸಿಡೆನ್ಸಿದ ಒಂದು 1350ದ ಆದೇಶದ.